Hey guys, welcome back to another vlog.
Welcome welcome.
ನಾವು ಲಾಸ್ಟ್ ವ್ಲಾಗ್ ಮಾಡಿ ಆಲ್ಮೋಸ್ಟ್ ಫಿಫ್ಟೀನ್ ಡೇಸ್ ಮೇಲಾಯ್ತು ಅನ್ಸುತ್ತಲ್ವಾ?
ಹ್ಮ್
ಏನು ವ್ಲಾಗ್ ಮಾಡೋಕ್ಕಾಗ್ತಿಲ್ಲ ಗೈಸ್, ತುಂಬಾ ಬ್ಯುಸಿ ಆಗ್ಬಿಟ್ಟಿದೀವಿ ಮೈಸೂರಿಗೆ ಬಂದಾಗಿಂದ. ಅದಕ್ಕೆ ಇವತ್ತು ನಮ್ಮ ಬ್ಯುಸಿ ಡೇಸ್ ಹೇಗಿದೆ ಮೈಸೂರಲ್ಲಿ ಅಂತ ತೋರ್ಸೋಕೆ ಅಂತ ಈ ಒಂದು ರ್ಯಾಂಡಮ್ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದೀನಿ. ಇವಾಗ ಅಫಿಷಿಯಲಿ ನಂದು ಸೀಮಂತ ಈವೆಂಟ್ದು ಪ್ರಿಪ್ರೇಷನ್ ಕಿಕ್ ಆಫ್ ಆಗಿದೆ. ಸೊ ಅದಕ್ಕೆ ಅಂತ ಇವತ್ತು ಸಿಟಿಗೆ ಹೋಗ್ತಾ ಇದೀವಿ. ಇವತ್ತು ಏನೇನು ಮಾಡ್ತೀವಿ ಅಂತ ನಾನು ನಿಮಗೆ ಈ ವ್ಲಾಗಲ್ಲಿ ತೋರಿಸ್ತೀನಿ. ಬನ್ನಿ ನೋಡೋಣ ಹೇಗಿರುತ್ತೆ ನಮ್ಮ ಈ ಡೇ ಅಂತ.
ನೋಡಿ ಸ್ವಾಮಿ, ನಾವಿರೋದು ಹೀಗೆ.
ಫೈನಲಿ ಮಾರ್ಕೆಟ್ ಹತ್ರ ಬಂದ್ವು. ಸೊ ಇವತ್ತು ನಾವು ಮಾಡಬೇಕಾಗಿರೋ ಫಸ್ಟ್ ಟಾಸ್ಕ್ ಬಂದು ನನ್ನ ಸಾರಿಗೆ ಬ್ಲೌಸ್ ಪೀಸ್ ತೊಗೊಂಡು ಸ್ಟಿಚ್ ಕೊಡಬೇಕು. ಸೊ ನಾನು ಬ್ಲೌಸ್ ಪೀಸ್ ತೊಗೊಳಕ್ಕೆ ಮೀನಾ ಬಜಾರ್ಗೆ ಹೋಗ್ಬೇಕು ಅಂತ ಅನ್ಕೊಂಡಿದ್ದೀನಿ.
ಮಂಡಿ ಮೊಹಲ್ಲ,
ಮಂಡಿ ಮೊಹಲ್ಲ ಅಲ್ಲ, ಮೀನಾ ಬಜಾರ್ ಅಂತಾರೆ ಅದಕ್ಕೆ.
ನಾವು ಮಂಡಿ ಮೊಹಲ್ಲ ಅಂತೀವಿ.
ಓಕೆ, ಸೊ ಆ ಏರಿಯಾಗೆ ಆ ಏರಿಯಾ ಹೆಸರು ಆ್ಯಕ್ಚುಲಿ ನಂಗೆ ಗೊತ್ತಿಲ್ಲ, ನಾವು ಮೀನಾ ಬಜಾರ್ ಅಂತೀವಿ ಹುಡುಗಿರು. ಸೊ ಅಲ್ಲಿ ಹೋಗ್ಬಿಟ್ಟು ಪೀಸ್ ಸೆಲೆಕ್ಟ್ ಮಾಡಿ ಅದನ್ನ ಅಲ್ಲೇ ಟೈಲರ್ ಕೊಟ್ಬಿಟ್ಟು ಬರಬೇಕು. ಆದರೆ ಅಲ್ಲಿ ಕಾರ್ ಓಡ್ಸೋಕೆ ತುಂಬ ಕಷ್ಟ ಇದೆ, ತುಂಬ ಚಿಕ್ಕದು ರೋಡ್ ಅದು.
ಪಾರ್ಕಿಂಗ್ ಸಿಗಲ್ಲ, ಅದು ಪ್ರಾಬ್ಲಮ್.
ಹೌದು, ಪಾರ್ಕಿಂಗು ಸಿಗಲ್ಲ ಕಾರ್ ತೊಗೊಂಡು ಹೋಗ್ಬಿಟ್ರೆ, ಬೈಕ್ ತೊಗೊಂಡು ಹೋಗೋದೇ ಕಷ್ಟ ಅಲ್ಲಿ. ಸೊ
ಅರಸು ರೋಡಲ್ಲೇ ಸಿಗ್ತಾ ಇಲ್ಲ ಪಾರ್ಕಿಂಗ್.
ಹೌದು, ಸೊ ನಾವಿವಾಗ ಅರಸ್ ರೋಡಲ್ಲಿ ಪಾರ್ಕ್ ಮಾಡಿಬಿಟ್ಟು ಇಲ್ಲಿಂದ ಆಟೋ ಮಾಡ್ಕೊಂಡು ಹೋಗೋಣ ಅಂತ ಡಿಸೈಡ್ ಮಾಡಿದೀವಿ. ಬನ್ನಿ, ಫಸ್ಟು ಅರಸ್ ರೋಡಲ್ಲಿ ಪಾರ್ಕಿಂಗ್ ಸಿಗುತ್ತೆ ಅಂತ ನೋಡೋಣ, ಆಮೇಲೆ ಆಟೋ ಮಾಡ್ಕೊಂಡು ಹೋಗೋದು.
ಹ್ಮ್
ಎಲ್ಲ ಆಗ್ಲೇ ಕ್ಯೂ ನಿಂತ್ಕೊಬಿಟ್ಟಿದ್ದಾರೆ.
ಎಲ್ಲ ಕ್ಯೂ ನಿಂತ್ಕೊಬಿಟ್ಟವ್ರೆ. ಒಬ್ರಿಗೆ ನಾಲ್ಕ್ ನಾಲ್ಕ್ ಜನ ಬ್ಯಾಕಪ್ ಅಲ್ಲಿ ನಿಂತವ್ರೆ.
ಸೊ ಹೌದು, ಕಷ್ಟ ಇದೆ ಇವತ್ತಿಲ್ಲೂ.
ಓ, ಇವತ್ತು ವೀಕೆಂಡ್ ಬೇರೆ ಅಲ್ವೇನೆ?
ಓ ಅಯ್ಯೋ, ಜಸ್ಟ್ ಮಿಸ್ಸು ಇಲ್ಲೊಂದು ಸಿಕ್ತು.
ಇಲ್ಲ ಇಲ್ಲ, ಜಸ್ಟ್ ಏನ್ ಮಿಸ್ ಅಲ್ಲ ಬಿಡು.
ಹೌದಾ?
ಅವ್ರು ನಾಲ್ಕ್ ಜನ ಕಾಯ್ಕೊಂಡ್ ನಿಂತವ್ರೆ, ನಿನಗದಂಗ ಅನ್ಸೈತೆ ಅಷ್ಟೇ. ಎಲ್ಲಿ ನೋಡಿಲ್ಲ?
ಓ ಮೈ ಗಾಡ್, ಸಿಗಲ್ಲ ಬಿಡು ಹಂಗಾದ್ರೆ, ಎಲ್ಲಾದ್ರೂ ಬೇರೆ ರೋಡಲ್ಲಿ ಹಾಕ್ಬೇಕಾಗತ್ತೆ.
ಹೌದಾ?
ಸೊ ಇಲ್ಲಿ ಪಾರ್ಕ್ ಮಾಡಿಬಿಟ್ಟು ಆಟೋ ಮಾಡ್ಕೊಂಡು ಇನ್ನು ಎಷ್ಟೊತ್ತಾಗುತ್ತೆ ಹೋಗೋದು? ಈಗಾಗಲೇ ಟೈಮ್ ಆಗೋಯ್ತು. ಎಷ್ಟು ಟೈಮ್ ಇವಾಗ? ಫೈವ್ ಫಿಫ್ಟೀನ್ ಗೈಸ್.
ಹ್ಮ್ ಬಂದಿದ್ದೆ ಈವ್ನಿಂಗ್ ಆಗೋಯ್ತು.
ಈವ್ನಿಂಗ್ ಆಗೋಗಿ ನಾವು ಬಂದಿದ್ದೆ ಈವ್ನಿಂಗ್ ಆ್ಯಕ್ಚುಲಿ ಹೊರಗೆ ಇವತ್ತು. ಸೊ ನೋಡೋಣ ಏನಾಗುತ್ತೆ ಅಂತ.
ಏನ್ ಡಬಲ್ ಲೈನ್ ನಿಂತವ್ರಲ್ಲ.
ಪಾಪ. ಸೊ ಇವತ್ತಂತೂ ಫುಲ್ಲು ನೈಟ್ವರೆಗೂ ಕೆಲಸ ಇದೆ. ಬನ್ನಿ ನೋಡೋಣ ಏನೇನು ಮಾಡ್ತೀವಿ ಅಂತ. ಗೈಸ್, ಜಸ್ಟ್ ಅನ್ನೋ ಫ್ಯೂ ಸೆಕೆಂಡ್ಸಲ್ಲಿ ಒಂದು ಪಾರ್ಕಿಂಗ್ ಮಿಸ್ ಆಗಿಬಿಡೋ ಚಾನ್ಸಸ್ ಇದೆ. ಬಟ್ we will try, ಸಿಗ್ಬೋದು ಅಂತ ಅಂದ್ಕೊಂಡು. <laughs> ಯಾ ಲಕ್ಕು ತೆಗಿತಾ ಇದ್ದಾರೆ ಅನ್ನಿಸ್ತಾ ಇದೆ ಅಲ್ವಾ?
ತೆಗಿತಾವ್ರೆ ತೆಗಿತಾವ್ರೆ.
ಯಾ, ತೆಗಿತಾ ಇದ್ದಾರೆ. ಸೊ ಎಲ್ಲ ಒಳ್ಳೇದಾಗ್ತದೆ. ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಇಲ್ಲಿ ಪಾರ್ಕಿಂಗ್ ಸಿಗೋದೇ ದೊಡ್ಡ ಟಾಸ್ಕ್ ಗೈಸ್. ಬಂದ ತಕ್ಷಣ ಪಾರ್ಕಿಂಗ್ ಸಿಗ್ತಾ ಇದೆ.
ಅಯ್ಯ, ಇಬ್ಬಿಬ್ರು ತೆಗಿತಾವ್ರೆ.
ಯಾ, ಇಬ್ರು ಎರಡು ಕಡೆ ತೆಗಿತಾ ಇದ್ದಾರೆ. ಸೊ ಪಾರ್ಕಿಂಗ್ ಸಿಕ್ತು, ಒನ್ ಥಿಂಗ್ ಡನ್. ಇವರು ತೆಗಿತಾ ಇದ್ದಾರೆ ಆಕ್ಚುಲಿ. ಸೊ ಎರಡು ಪಾರ್ಕಿಂಗ್ ಇದೆ ಇವಾಗ.
ನಮ್ ಹಿಂದೆ ಒಬ್ರು ಬಂದಿದ್ದಾರೆ, ಅವ್ರಿಗೊಂದ್ ಸಿಗುತ್ತೆ.
ಹ್ಮ್, ಅವ್ರಿಗೂ ಸಿಗುತ್ತೆ.
ಏನ್ ಪಬ್ಲಿಕ್ ಅಲ್ಲಿ ವ್ಲಾಗ್ ಮಾಡಷ್ಟು ಮೀಟ್ರ ನಿನ್ಗೆ ಇವತ್ತು?
ಈ ಒಳಗಡೆ ಕೂತಿದ್ದೀನಲ್ಲ
ಹಾ, ನೋಡ್ತೀನಿ ಅದ್ ಏನ್ ಏನ್ ಮಾಡ್ತೀಯ ಹೊರಗಡೆ ಇಳಿದ್ಮೇಲೆ ಅಂತ.
ಪಾಪ, ಇವರು ನಮ್ ತರ ವೇಟ್ ಮಾಡ್ತಾ ಇದ್ರು. ಅವ್ರೀಗ ಇದು ಅದ್ ಸಿಗುತ್ತೆ ಅಂತ ಕಾಯ್ತಾ ಇದ್ದಾರೆ. ಈಗ ಹಿಂದೆ ಇರೋರ್ಗೆ ಮುಂದೆ ಇರೋರ್ಗೆ ಫುಲ್ ಕಾಂಪಿಟೇಷನ್ ಗೈಸ್, ಚೆನ್ನಾಗಿರುತ್ತೆ ಇದು ನೋಡಕ್ಕೆ.
ಇಲ್ಲ, ಮುಂದೆ ಅವನ್ಗೆ ಸಿಗಲ್ಲ, ಹಿಂದೆ ಅವನ್ಗೆನೆ ಸಿಗದು.
ಹಿಂದೆ ಇರೋರ್ಗೆ ಸಿಗೋದು ಸಿಕ್ತಲ್ಲ, ಅದು ಖುಷಿ ಪಡ್ಬೇಕು ನಾವು.
ಸ್ವಾರ್ಥಿ ಸ್ವಾರ್ಥಿ.
ಅಷ್ಟು ಕಷ್ಟ ನಾನೇನ್ ಮಾಡ್ತೀನಿ ಗೈಸ್. ನಂಗೆ ಎಷ್ಟು ಧೈರ್ಯ ಇದೆ ಅಂತ ಪ್ರೂವ್ ಮಾಡಕ್ಕೆ ಅರಸ್ ರೋಡಲ್ಲಿ ವ್ಲಾಗ್ ಮಾಡ್ತಾ ಇದ್ದೀನಿ.
ಗೊತ್ತಾಗುತ್ತೆ ಗೊತ್ತಾಗುತ್ತೆ. ಇವಾಗ ಇನ್ನು ಸ್ಟಾರ್ಟಿಂಗು, ಆಗ್ಲೇ ಒಂದಿಬ್ರು ಗುರಾಯಿಸ್ತವ್ರೆ ಏನ್ ಮಾಡ್ತಾವಳೆ ಹೇಳು ಅಂತ. ಗೊತ್ತಾಗುತ್ತೆ, ಮುಂದೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ನಾನಿವತ್ತು ಸ್ವಲ್ಪ ಡಲ್ ಆಗಿರ್ತೀನಿ, ಅಡ್ಜಸ್ಟ್ ಮಾಡ್ಕೊಳ್ಳಿ ಗೈಸ್.
ಆಗ್ಲೇ ಉಸಿರೇ ಬರ್ತಾ ಇಲ್ಲ ಇವನಿಗೆಲ್ಲ ನೋಡ್ತಾ ಇದಾರೆ ನೋಡ್ತಾ ಇದಾರೆ ಅಂತ.
ಹೌದೌದು, ನಾನು ಮೂಕ ಪ್ರೇಕ್ಷಕ ಅಷ್ಟೇ ಇವತ್ತು.
ನೋಡಿ ಗೈಸ್, ಅರಸ್ ರೋಡಲ್ಲಿ ಇದೀವಿ.
ಎಲ್ಲ ತಿರ್ಕೊಂಡ್ ತಿರ್ಕೊಂಡ್ ನೋಡ್ಕೊಂಡ್ ಹೋಗ್ತಾ, ಏನೇ ನೀನು ಬರ್ಲೇ ಬರ್ದಾಗಿತ್ತು ನಿನ್ ಜೊತೆ. ಹೆಚ್ಚು ಕಮ್ಮಿ ಒಂದು ಒಂದೂವರೆ ವರ್ಷಗಳ ಬಳಿಕ.
ಹೌದು, ಹೋಟೆಲ್ ಕುತ್ಕೋತಾ ಇರೋದು.
ಹ್ಮ್ ಸಿಕ್ಕಾಪಟ್ಟೆ ಕಂಜೆಸ್ಟೆಡ್ ಏರಿಯಾ ಗೈಸ್ ಇದು.
ಆದ್ರೂ ಸುಮಾರು ಜನ ಪಾರ್ಕ್ ಮಾಡಿದ್ದಾರೆ ಕಾರ್ಗಳನ್ನ.
ಹಾ, ಅವರೆಲ್ಲ ಇಲ್ಲೇ ಕೆಲಸ ಮಾಡೋರು ಹೆಚ್ಚು ಕಮ್ಮಿ.
ಹ್ಮ್ ಇವತ್ತು ಸ್ವಲ್ಪ ಕಡಿಮೆನೇ ಇದೆ ಟ್ರಾಫಿಕ್ ಅಲ್ವಾ?
ಹೌದಾ?
ಹ್ಮ್ ಆದ್ರೆ ರೋಡೇ ನ್ಯಾರೋ ಇದೆ ಅಲ್ವಾ, ಅದಕ್ಕೆ ಸ್ವಲ್ಪ ಸ್ಲೋ ಆಗಿ ಹೋಗ್ಬೇಕಾಗತ್ತಷ್ಟೇ.
ಈ ಏರಿಯಾದಲ್ಲಿ ಪಾರ್ಕಿಂಗ್ ಇರಲಿ, ಆಟೋ ನಿಲ್ಸಕ್ಕೂ ಜಾಗ ಇರಲಿಲ್ಲ. ಹಾ ಹೌದು.
ಸುಮಾರು ದೂರ ಬಂದ್ಬಿಟ್ವಲ್ವಾ ಹಂಗೆ ಆಡ್ಕೊಂಡು.
ಎಲ್ಲಿ ಹೋಗ್ಬೇಕು ಇವಾಗ
I think right ಹೋಗ್ಬೇಕಾ? ನಮ್ಮ ಟೈಲರ್ ಎಲ್ಲಿದ್ದಾರೆ ಅಂತ ಮರ್ತ್ಕೊಬಿಟ್ಟಿದ್ದೀನಿ ನಾನು. ಈ ರೋಡೇನಾ? I think ಇದೇ ರೋಡು.
ಅನ್ಸುತ್ತೆ ಅಲ್ವಾ?
ಯಾ ಹಾಂ ಗೈಸ್, ನಡ್ಕೊಂಡು ಹೋಗೋಕ್ಕೂ ಜಾಗ ಇಲ್ಲ ನಂಗೆ. ಅರ್ಧಂಬರ್ಧ ರೋಡ್ ಬೇರೆ ಮರ್ತೋಗಿದೆ. ಹುಡ್ಕೊಂಡು ಹೋಗ್ತಾ ಇದ್ವಿ. ಬಟ್ ತುಂಬ ವರ್ಷಗಳಾದ್ಮೇಲೆ ಜಮ್ಜಮ್, ಹೌದು ಈ ರೋಡ್ ಟೈಲರ್ಸ್ದೇ ರೋಡು.
ಏ, ಈ ರೋಡಲ್ಲಿ ಫುಲ್ಲು ಟೈಲರ್ಸ್ ಇದ್ದಾರಾ?
ತುಂಬ ವರ್ಷಗಳಾದ್ಮೇಲೆ ಜಮ್ಜಮ್ ಬಜಾರಿಗೆ ಬರ್ತಾ ಇದೀವಿ. ಸೊ I'm happy. ಓ, ಇದೇ ನಮ್ಮ ಟೈಲರ್ದು.
ಓ, ಇದೆ ಅಲ್ವಾ?
ಗೈಸ್, ಈ ರೋಡ್ ಫುಲ್ಲು ಬರೀ ಬಟ್ಟೆ ಅಂಗಡಿಗಳೇ. ನಾನು ನನ್ನ ವೆಡ್ಡಿಂಗ್ ಟೈಮಿಗೆ ಬಂದಿದ್ದೆ ಇಲ್ಲಿ. ನೀನು ಬಂದಿದ್ದ ಅಭಿ?
ನಾನು ಒಂದ್ಸಾರಿ ಬಂದಿದ್ದೆ.
ಯಾ, ಸೊ ಸ್ಟಿಚ್ ಎಲ್ಲ ಇಲ್ಲೇ ಮಾಡಿಸಿದ್ದೆ ನಾನು ನನ್ನ ವೆಡ್ಡಿಂಗ್ಗೆ. ಆದರೆ ಚೆನ್ನಾಗಿದೆ ಏರಿಯಾದಲ್ಲಿ, ಒಳ್ಳೆ ಕಲೆಕ್ಷನ್ ಸಿಗುತ್ತೆ. ನೀವು ಹುಡುಕ್ತೀನಿ ಅಂತಂದರೆ. ನಾನು ಈ ಹಲ್ದಿಗೆಲ್ಲ ಇಲ್ಲೇ ಪೀಸ್ ತೊಗೊಂಡು ಸ್ಟಿಚ್ ಮಾಡಿಸಿದ್ದೆ. ಎಲ್ಲ ಇಲ್ಲಿ ಚೆನ್ನಾಗಿ ಸಿಗುತ್ತೆ, ಒಳ್ಳೆ ಕಲೆಕ್ಷನ್ ಇರುತ್ತೆ ಇವ್ರ ಹತ್ರ.
ಹಾಂ,
ಸೊ ಮೋಸ್ಟ್ಲಿ ಇಲ್ಲೇ ತೊಗೊಳ್ಳೋದು. ಸೊ ಇವತ್ತು ಇಲ್ಲೇ ನೋಡೋಣ ಅಂತ ಹೋಗ್ತಾ ಇದ್ದೀವಿ.
ಆದ್ರೂ ಏನು ಫುಲ್ ಧೈರ್ಯ ಬಂದ್ಬಿಟ್ಟೈತೆ ನಿನಗೆ. ಹಾಂ,
ಔಚ್, ಧೈರ್ಯ ಇಲ್ದಿದ್ರೆ ಬ್ಲಾಗರ್ ಆಗಕ್ಕಾಗ್ತಿತ್ತಾ?
ನಿಜ ಬಿಡು.
ಬಾ. ಇಲ್ಲಿ ನೋಡಿ ಎಷ್ಟು ಕಲೆಕ್ಷನ್ ಇದೆ ಇವ್ರ ಹತ್ರ ಅಂದರೆ ನಿಮ್ಗೆ ಯಾವ ಥರ ಬೇಕೋ ಎಲ್ಲ ಥರದ್ದು ಸಿಗತ್ತೆ ಇಲ್ಲಿ. ನಾನು ಪಟ್ಟು ಸಿಲ್ಕ್ ಹುಡುಕ್ತಾ ಇದ್ದೀನಿ, ನೋಡೋಣ ಸಿಗತ್ತಾ ಅಂತ. ಇವತ್ತೇ ನಂಗೆ ಬೇಕಾಗಿರೋ ಕಲರ್ ಸಿಕ್ಕಿಲ್ಲ, ಯಾವತ್ತೂ ಹಿಂಗೆ ಆಗಿರಲಿಲ್ಲ ನನಗೆ. ಇವತ್ತೇ ಸಿಕ್ತಿಲ್ಲ ನಂಗೆ ಬೇಕಾಗಿರೋ ಕಲರ್ ಇಲ್ಲಿ. ಒಂದು ರೌಂಡ್ ಹಾಕಿದ್ವು, ಒಂದು ನಾಲ್ಕು ಶಾಪ್ ನೋಡಿದ್ವು, ಎಲ್ಲೂ ಸಿಗಲಿಲ್ಲ ನಂಗೆ ಬೇಕಾಗಿರೋ ಕಲರು. ಸೊ ವಾಪಸ್ ಹೋಗ್ತಾ ಇದೀವಿ ನಮ್ಮ ಟೈಲರ್ಗೆ ಹೇಳಕ್ಕೆ, ನೀವೇ ತೊಗೊಂಡು ಸ್ಟಿಚ್ ಮಾಡಿ ಕೊಟ್ಬಿಡಿ ಅಂತ.
ಹ್ಞೂ, ನಡಿ.
ನಡ್ಕೊಂಡು ಹೋಗೋದಾಗೆಲ್ಲ ಗೈಸ್, ಟ್ರಾಫಿಕ್ ಜಾಮು, ವಾಕ್ ವಾಕಿಂಗ್ನು.
ಏನು ಸಿಂಪಲ್ ಬೇಕಾ?
ಹಾಂ, ಸಿಂಪಲ್ ಆಗಿರಬೇಕು ಡಿಸೈನು, ಬರೀ ಬಾರ್ಡರ್ ಇದ್ರೆ ಸಾಕು.
ಅರ್ಧ ಗಂಟೆ ಆಯಿತು ಗೈಸ್, ಇನ್ನೂ ಕಾಯಿಸ್ತಾನೆ ಇದ್ದಾಳೆ.
ಹ್ಞೂ
ಹೊರಗಡೆ ಕುತ್ಕೊಂಡು ವೆಯ್ಟ್ ಮಾಡ್ತಾ ಇದೆ.
ಬೋರ್ ಆಗೋಯ್ತು ಗೈಸ್, ಹೆಣ್ಮಕ್ಳ ಜೊತೆ ಬರಬಾರ್ದು, ಎಸ್ಪೆಷಲಿ ಟೈಲರ್ ಹತ್ರಕ್ಕೆ. ಅರ್ಧ ಗಂಟೆ ಬೇಜಾರಾಗೋಯ್ತು. ನಾನು ಆಟೋ
ನಾನು ಡಿಸೈನ್ ಎಲ್ಲ ಡಿಸೈಡ್ ಮಾಡಬಾರ್ದ ನಾನು?
ಮಾಡವ, ಅದಕ್ಕೆ ಹೋಗಿ ಕೂತ್ಕೊಬಿಟ್ಟೆ ನಾನು, ನನ್ನ ಕೈಲಾಗಲ್ಲ ಅಂತ. ಬನ್ನಿ ಇವಾಗ ಆಟೋ ಬುಕ್ ಮಾಡ್ಕೊಂಡು ವಾಪಸ್ಸು ನಮ್ಮ ಅರಸು ರೋಡ್ಗೆ ಹೋಗೋಣ.
ಯಾ ಏನು ವಾಕ್ ಕರ್ಕೊಂಡು ಹೋಗ್ತಿದಾರಾ? ಚೆನ್ನಾಗಿರುತ್ತೆ ಈವ್ನಿಂಗ್ ಟೈಮ್ ನೋಡಕ್ಕಲ್ವಾ ಈ ರೋಡು?
ಲೈಟ್ ಹಾಕ್ತಾರೆ ಮೇಡಮ್, ಟಾಂಗಾಗೆಲ್ಲ ಇನ್ನೂ ಚೆನ್ನಾಗಿರ್ತದೆ ನೋಡಿ.
ಹೌದು.
ಲೆಫ್ಟ್ ಸೈಡ್ ಎಲ್ಲ ಫುಲ್ ನಿಲ್ಸಿದ್ದಾರೆ.
ಓ, ದಿನ ನಿಲ್ಸ್ತಾರೆ ಈ ಥರ?
ಹಾ, ದಿನ ನಿಲ್ಸ್ತಾರೆ.
ಚೆನ್ನಾಗಿದೆ,
ಅಂದ್ರೆ ಸ್ಯಾಟರ್ಡೆ ಸಂಡೇ ಮಾತ್ರ ಮೇಡಮ್.
ಹೆಂಗೆ ಹೇರ್ ಕಟ್ ಅದ್ರದ?
ಸಕ್ಕತ್ತಾಗಿದೆ ಅಲ್ವಾ? ಗೈಸ್, ಈ ರೋಡ್ ಹೆಸರು ನಂಗೆ ಮರ್ತೋಗ್ಬಿಟ್ಟಿದೆ. ಅರಸ್ ರೋಡ್ ಪ್ಯಾರಲ್ ರೋಡ್ ಇದೆಯಲ್ಲ, ಅಲ್ಲಿಗೆ ಬಂದಿದ್ದೀವಿ. ಸೀಮಂತ ಇವೆಂಟ್ಗೆ ಕಾರ್ಡ್ ಸೆಲೆಕ್ಟ್ ಮಾಡೋಕ್ಕೆ ಅಂತ ಬಂದಿದ್ದೀವಿ.
ಆ್ಯಕ್ಚುಲಿ ಈ ಥರ ಪ್ಲೇನ್ ಕಾರ್ಡ್ ಸಿಗುತ್ತೆ ನಮಗೆ, ಕಂಟೆಂಟ್ ಗೊತ್ತಿಲ್ಲ ಏನೇನು ಬೇಕು ಅಂತ. ಸೊ ಕಾರ್ಡ್ ಸೈಜ್ ಡಿಸೈಡ್ ಮಾಡೋಕ್ಕಾಗ್ತಿಲ್ಲ. ಸೊ ರಶ್ಮಿ ಮನೇಲಿ ಕೇಳ್ಕೊಂಡು ಬಂದು ಆಮೇಲೆ ತಗೋತಾಳಂತೆ.
ಕಾರ್ಡ್ ಚೂಸ್ ಮಾಡೋದಂತೂ ತುಂಬಾ ಕಷ್ಟ.
ನಾವು ಮದುವೆಗೆ ಬಂದಾಗ್ಲೂ ಅದು ಎಷ್ಟು ಸಾರಿ ಬಂದಿದ್ದೀವಿ ರೋಡ್ಗಲ್ವಾ?
ಹೌದು, ಇದೊಂಥರ ನಮ್ಮ ವೆಡ್ಡಿಂಗ್ ಶಾಪಿಂಗ್ ಟೈಮ್ ಥರನೇ ನೆನಪಾಗ್ತಾ ಇದೆ ನನಗೆ.
ಒಂದು ಹತ್ತು ಸಾರಿ ಬಂದಿದ್ದೀವಿ ಅನ್ಸುತ್ತೆ ಮದುವೆ ಕಾರ್ಡ್ ಚೂಸ್ ಮಾಡಕ್ಕೆ.
ಹೌದು, ಸಖತ್ತಾಗಿದೆ ಅಲ್ಲ?
ಅಯ್ಯೋ ಏನೋ ಹಿಂಗೈತಿದು ಟ್ರೋಫಿ,
ಇರು ತೋರಿಸ್ತೀನಿ.
ನಾಲ್ಕು ನಾಲ್ಕು ಕಡಿ ಐತೆ ಇಲ್ಲಿ,
ನಿನ್ನಷ್ಟು ಉದ್ದನೇ ಇದೆ, ಇದಕ್ಕಿಂತ ದೊಡ್ಡದಿದೆ ಗೊತ್ತಾ ಅಲ್ಲಿ?
ಅದ್ ನೋಡು ಹೆಂಗೆ
ಸಖತ್ತಾಗಿದೆ. ಇದನ್ನ ಯಾರು ಕೊಡ್ತಾರೆ? ಯಾರು ಕೊಡ್ತಾರೆ ಇದನ್ನ?
ಕಚ್ಚಿದ ನಾಯಿಗೆ ವಾಪಸ್ ಕಚ್ಚಿದವನು ಕೊಡ್ತಾರೆ.
ನೀನಾ ಅದು ಹಂಗಾದ್ರೆ ನೆಕ್ಸ್ಟ್?
ಯಾರಾದ್ರೂ ಸರಿ, ನಾಯಿ ಕಚ್ಚಿದವ್ರು ವಾಪಸ್ ನಾಯಿ ಕಚ್ಬೇಕು.
ನನ್ನ ವಾಚ್ ಚೈನ್ ಫಿಕ್ಸ್ ಮಾಡಿಸೋದು. ಸೊ ಇಲ್ಲಿಗೆ ಬರ್ತಾ ಇದೀವಿ. Thank you.
ಏ ವಾಚ್ ತಗೊಂಡು ಆರು ತಿಂಗಳಾದ್ಮೇಲೆ ಇವತ್ತು ಚೈನ್ ಬಿಚ್ಚಿಸ್ಬಿಟ್ಟು ಹಾಕೊಂಡವಳೆ ಹಿಂಗೆ. ಹೌದು, ಲಾಸ್ಟ್ ಸೆಪ್ಟೆಂಬರಲ್ಲಿ ತಗೊಂಡಿದ್ದೆ ನಾವು ಅದು.
ಹೌದು, ಒಂದು ವರ್ಷನೇ ಆಗಕ್ಕೆ ಬಂತು.
ಹೌದು, ನೋಡೋಣ.
ಯಾ
ಇವಾಗ ನನ್ನನ್ನು ಕರ್ಕೊಂಡು ಮಾನ್ಯವರೆಗೆ ಹೋಗ್ತಾವಳೆ, ಏನೋ ಕುರ್ತಾ ಕೊಡಿಸ್ತಾಳಂತ, ಬನ್ನಿ ನೋಡೋದ.
ಯಾ ಮದ್ವೆಗೆ ಅಂತ ನಾಲ್ಕು ಸೆಟ್ ಕುರ್ತಾ ಕೊಡ್ಸಿದ್ದೆ, ಯಾವುದು ಫಿಟ್ ಆಗ್ತಿಲ್ಲ ಗೈಸ್, ಡುಮ್ಮ ಆಗ್ಬಿಟ್ಟಿದ್ದಾನೆ.
ನಾನು ಇವಳ ಜೊತೆ ಸೇರ್ಕೊಂಡು ಡುಮ್ಮ ಆಗ್ಬಿಟ್ಟಿದ್ದೀನಿ ಗೈಸ್.
ಅದಕ್ಕೆ ಹೊಸ ತಗೋಬೇಕಾಗಿದೆ ಇವಾಗ.
ಒಂದೆರಡು ಸೂಟು, ನಾಲ್ಕು ಕುರ್ತಾ ಎಲ್ಲ ವೇಸ್ಟ್. ಬನ್ನಿ ಹೋಗೋಣ, ನೀನು ಹೋಗವ ಫಸ್ಟು. ಎಷ್ಟನೇ ಸಾರಿ ಬರ್ತಿರೋದು ಇಲ್ಲಿಗೆ, ಈಗ ಹೋಗ್ಬಿಟ್ಟು ಅದೇ ಕಲರ್ ತಗೋಬೇಕು.
ಹೌದು, ನಿನ್ನ ಹತ್ರ ಇರೋದೆಲ್ಲ ಅದೇ ಕಲರು.
ಹಾಂ, ಒಂದು ಆ್ಯಕ್ಚುಲಿ ಒಂದಿತ್ತು, ಜರ್ಮನಿಲಿ ಬಿಟ್ಬಿಟ್ಟು ಬಂದ್ಬಿಟ್ಟೆ. ಇಲ್ಲ ಅಂದಿದ್ರೆ ಆಗ್ತಿತ್ತು ಆಗ್ತಿತ್ತು.
ಅದು ಫಿಟ್ ಆಗ್ತಿರ್ಲಿಲ್ಲ ಬಾ. ಗೈಸ್, ಮಿನಿಮಲಿಸ್ಟ್ ಮಿನಿಮಲಿಸ್ಟ್ ಅಂತ ಹೇಳ್ಕೊಂಡು ಬರೀ ಬೇಜ್ ಕಲರ್ ತಗೋತಾನೆ, ಆದ್ರೆ ಅಷ್ಟು ತಗೋತಾನೆ. ನಾಲ್ಕೈದು ದೇವ್ರ ಹತ್ರ ಎಲ್ಲ ಬೇಜು,
ಏ ಏನ್ ಮಾಡೋದು, ಮೂರ್ ಮೂರು ವರ್ಷಕ್ಕೊಂದೊಂದು ತಗೊಂಡ್ರೆ
ಎಲ್ಲ ಫಿಟ್, ಎಲ್ಲ ಟೈಟ್ ಆಗ್ಬಿಡ್ತಾ ಇದೆ.
ಎಲ್ಲ ಟೈಟ್ ಆಗ್ಬಿಡ್ತಾ ಇದೆ ಮೂರು ಮೂರು ವರ್ಷ ಬಿಟ್ಟು.
ಹಂಗೆ ಬೆಳೀತಾ ಇದ್ದಾನೆ ಅಡ್ಡ ಅಡ್ಡ.
ಅದಕ್ಕೆ ಜಿಮ್ ಸೇರ್ಕೊಂಡಿದ್ದೀನಿ.
ಒಂದಿನನೂ ಹೋಗಿಲ್ಲ.
ಇದು ನೋಡ್ತೀನಿ, ಇದು ಫಿಟ್ ಆದ್ರೆ ಪ್ಯಾಂಟ್.
ಆಸ್ I said, ಮತ್ತೆ ಎಲ್ಲ ಬೇಜ್ ಕಲರ್ ಟ್ರೈ ಮಾಡ್ತಾ ಇದ್ದಾನೆ ಗೈಸ್. ಇವ್ನು ಯೂಶುವಲ್ ಸೈಜ್ ಇವ್ನಿಗೆ ಆಗ್ತಾನೆ ಇಲ್ಲ, ನೆಕ್ ಸೈಜ್ ಫಿಟ್ ಆಗ್ತಾ ಇದೆ
ಸಾಂಗ್ ಬರುತ್ತೆ, ಸಾಂಗ್ ಬರುತ್ತೆ ಸ್ವಲ್ಪ ಲೂಸಲ್ವಾ.
ಒಂಚೂರು ಲೂಸು. ಗೈಸ್, ಫುಲ್ ಡುಮ್ಮ ಆಗ್ಬಿಟ್ಟಿದ್ದಾನೆ, ಏನು ಫಿಟ್ ಆಗ್ತಾ ಇಲ್ಲ ಗೈಸ್ ಇವನಿಗೆ. ಇಲ್ಲ ಟೈಟು ಇಲ್ಲ ಲೂಸು, ಯಾವುದು ಫಿಟ್ ಆಗ್ತಾ ಇಲ್ಲ. ಅದೇನು ಅಂತಾರಲ್ಲ ಹಂಗೆ
ಅದಕ್ಕೆ ಗೈಸ್ ಪಂಚಶಲ್ಯ ಹಾಕೊಳ್ಳೋಣ ಅಂತಿದ್ದೀನಿ. ಶಲ್ಯ.
ಪಂಚೆ. ಇವತ್ತು ನೋಡಿ ಅರಸ್ ರೋಡ್ ವೈಬ್ ಏನ್ ಸಖತ್ತಾಗಿದೆ ಅಂತ.
ಹ್ಮ್ ಸಖತ್ತಾಗಿದೆ ವೈಬ್ಸ್.
ಯಾಕಪ್ಪ ಅವಾಗೆಲ್ಲ ಏನು ಪರ್ದಾಡ್ತಿದ್ದ, ಹೋಗೋಣ ಇಷ್ಟೊತ್ತಾಗ್ಬಿಟ್ರೆ ಅರಸ್ ರೋಡ್ಗೆ ಚೆನ್ನಾಗಿರುತ್ತೆ ಅಂತ. ಈಗ ಸಖತ್ತಾಗಿದೆ ಅಂತ ಫುಲ್ಲು ಏನು ಸರ್ಕಸ್ಟಿಕ್ ಆಗಿ ಹೇಳ್ತಾ ಇದ್ದಾನೆ.
ಇನ್ ನಡ್ಕೊಂಡು ಹೋಗಕ್ ಎನರ್ಜಿನೇ ಇಲ್ಲ, ಪೆಂಗ್ವಿನ್ ಹೋದಂಗ್ ಹೋಯ್ತಾವಳೆ. ವೈಬು ವೈಬು ಅಂತ.
ನಾನು ವೈಬ್ ಎಂಜಾಯ್ ಮಾಡ್ಕೊಂಡು ನಿಧಾನಕ್ಕೆ ಹೋಗ್ತಾ ಇರೋದು ಗೊತ್ತಾ.
ಹೌದೌದು ನಿಜ. ನೆಕ್ಸ್ಟು ಭೀಮಾ.
ಯಾ
ಓ ಬನ್ನಿ ಗೈಸ್, ರತ್ನಿಗೆ ಒಂದು ಒಳ್ಳೆ ಗಿಫ್ಟ್ ಕೊಡ್ಸೋಣ ಇವತ್ತು. ಪಾಪ ತುಂಬಾ ದಿನದಿಂದ ಆಸೆ ಮಾಡ್ಕೊಂಡಿದ್ಲು, ಇವತ್ತು ಕೊಡ್ಸೋಣ ಬನ್ನಿ, ಕರ್ಕೊಂಡೋಗಿ.
ಯಾ ಸೊ ಇವಾಗ ನೆಕ್ಸ್ಟ್ ನಾವು ಜ್ಯುವೆಲರಿ ಶಾಪ್ಗೆ ಹೋಗ್ತಾ ಇದ್ದೀವಿ.
ಚೆನ್ನಾಗಿದೆಯಾ?
ಕನ್ಫ್ಯೂಸ್ಡ್ ನಾನು.
This versus this. ಹೌದಾ?
ಲಕ್ಷ್ಮಿ ಇದೆ,
ಹ್ಮ್
ನವಿಲು ಲಕ್ಷ್ಮಿ.
ತುಂಬ ಹೊತ್ತು ಥಿಂಕ್ ಮಾಡಿದ್ಮೇಲೆ ಫೈನಲಿ ತಗೋತಾ ಇದ್ದಾಳಂತೆ ರತ್ನಿ. ಇದನ್ನ ಡ್ರಾಪ್ ಮಾಡಿದಾಳೆ.
ನೋಡ್ಕೊಳ್ಳಿ.
ಮನೇಲಿ ಹೋಗ್ಬಿಟ್ಟು ಏನಾರು ಉಲ್ಟಾ ಹೊಡೆದ್ರೆ
ಆಮೇಲೆ ಬಂದು ಅದನ್ನ ತೆಕ್ಕೊಡ್ತೀಯಾ?
ಏನೋ ರೆಕಾರ್ಡೇ ಆಗ್ತಾ ಇಲ್ಲ. ಇವಾಗೇನೋ ಹೊಸದಂತೆ ಗೈಸ್, ಪೆಂಡೆಂಟ್ ಬೇಕಂತ. ಒಂದು ತಗೊಂಡು ನಡಿ ಅಂತಂದ್ರೆ ಇದನ್ನೇನು ಕೊಡಿಸ್ತಾ ಇಲ್ಲ ನಾನು, ಸುಮ್ಮನೆ ನೋಡೋನ್ ಬಿಟ್ಟಿದೆ.
ಗೈಸ್ ಫೈನಲಿ ಇದು ತಗೋತಾ ಇದ್ದೀನಿ. ಇದರಲ್ಲಿ ಸೈಡಲ್ಲಿ ಲಕ್ಷ್ಮಿ ಇದೆ ಅಂತ ನನಗೆ ತುಂಬ ಇಷ್ಟ ಆಯಿತು ಈ ಡಿಸೈನು. ಸೊ ತಗೋತಾ ಇದೀನಿ. ಜೊತೆಗೆ ಚೈನ್ ತಗೊಳ್ಳೋಣ ಅಂದ್ಕೊಂಡೆ, ಅದಕ್ಕಿಂತ ಜಾಸ್ತಿ ಆಗುತ್ತಂತೆ, ಅದಕ್ಕೆ ಥ್ರೆಡ್ ಹಾಕೋತೀನಿ ಅಂತ ಹೇಳ್ಬಿಟ್ಟು ತಗೋತಾ ಇದ್ದೀನಿ.
ಓ ಹಂಗ?
ಹೌದು,
No thanks.
Choose ಮಾಡಿ ಅರ್ಧ ಗಂಟೆ ಮೇಲಾಯ್ತು, ಅಂಗಡಿನೇ ಖಾಲಿ ಆಯ್ತು.
ಹ್ಮ್ ಚೂಸ್ ಮಾಡಿ ಅಲ್ಲ, ಪೇ ಮಾಡಿ.
ಹೌದು, ಪೇ ಮಾಡಿ. ಇನ್ನ ಇವ್ರು ಕೊಡ್ಲೇ ಇಲ್ಲ. ಬೋರಾಗೋಯ್ತಾ ನಿಂಗೆ ಪಾಪ.
ಹ್ಮ್ ನೋಡ್ ಬಂತು.
ಪೇಪರ್ ವರ್ಕ್ ನಡೀತಾ ಇದೆ.
ಹ್ಯಾಪಿ?
ಯಾ ಯಾ
ಹ್ಮ್ ಚೆನ್ನಾಗಿದೆ, ನನಗೂ ಇಷ್ಟ ಆಯ್ತು.
ಚೆನ್ನಾಗಿದೆ.
ಯಾ
ಬಟ್ you know, ನೀನು ಮದ್ವೆ ಆದಾಗಿಂದ ಫಸ್ಟ್ ಕೊಡಿಸ್ತಿರೋ ಗೋಲ್ಡ್ ಇದೆ.
ಹೌದಾ?
ಹೌದು, three years.
ಹೇ, ಕ್ಯಾರೆ Carrot ಲೇನಲ್ಲಿ ಕೊಡ್ಸಿದ್ದೇನೆ.
Carat lane gold count ಆಗಲ್ಲ.
ಓಹ್, ಹಿಂಗೆ ಗಟ್ಟಿ ಚಿನ್ನ.
ಯಾ,
ಗುಡ್. ಅಕೇಶನ್ ಅಕೇಶನ್ ಬರ್ಬೇಕಲ್ವಾ ಕೊಡ್ಸಕ್ಕೆ ನಾವು.
ಏನಿಲ್ಲ, you don't invest in gold.
No, that's wrong. I always invest in gold. I don't I just don't buy gold.
Yeah, that's what I said. ಚೆನ್ನಾಗಿದೆ ಆದರೆ.
Good, enjoy enjoy.
Thank you. Shopping ಎಲ್ಲ ಮುಗಿಸ್ಕೊಂಡು ಇವಾಗ ಡಿನ್ನರ್ ಮಾಡೋಣ ಅಂತ ಹೋಗ್ತಾ ಇದೀವಿ. ಡಿನ್ನರ್ ಹೊರಗಡೆನೆ ಮಾಡ್ಕೊಂಬಿಡೋಣ ಅಂತ ಇವಾಗಷ್ಟೇ ಡಿಸೈಡ್ ಮಾಡಿದ್ವಿ ಇವತ್ತು.
ಆದ್ರೆ ಶಾಪಿಂಗ್ ಅರ್ಧ ಅಷ್ಟೇ ಆಗಿರೋದು.
ಹೌದು, ಇನ್ನೊಂದ್ಸಲಿ ಬರ್ಬೇಕಾಗತ್ತೆ.
ಹ್ಮ್
ಕೆಲವೊಂದಿನ ಡಿಸೈಡ್ ಮಾಡಕ್ಕಿದೆ, ಇವನ್ ಕಾಸ್ಟ್ಯೂಮ್ ಏನು ಸೀಮಂತಕ್ಕೆ ಅಂತ. ಸೊ ಅದೆಲ್ಲ ಡಿಸೈಡ್ ಆದ್ಮೇಲೆ ಇನ್ನೊಂದು ರೌಂಡ್ ಬರ್ಬೇಕಾಗತ್ತೆ. ಬಟ್ that's okay. ಇವತ್ತು ಒಂದು ರೇಂಜಿಗೆ ಪ್ರೋಗ್ರೆಸ್ ಆಗಿದೆ ನಾನು ಅನ್ಕೊಂಡಂಗೆ.
ಹ್ಮ್ ನಿಂದ್ ನಿನ್ ಕೆಲ್ಸಗಳಾದ್ವು ಇವತ್ತು.
ಹೌದು, ನನ್ನ ಕೆಲಸಗಳಾಗಿದೆ. ಸೊ ಹೋಪ್ಫುಲಿ ಹಿಂಗೆ <laughs> ದಿನ ಎಲ್ಲ ಕೆಲಸಗಳು ಆಗುತ್ತೆ ಅಂತ ಅನ್ಕೊಂತೀವಿ. ತುಂಬ ಕಡಿಮೆ ದಿನ ಉಳಿದಿದೆ ಇನ್ನು. ಸೊ ಡಿನ್ನರ್ಗೆ ಎಲ್ಲಿಗೆ ಹೋಗ್ತಾ ಇದೀವಿ ಬೇಬಿ?
ನೀನೆಲ್ಲ ಹೋಗ್ಬೇಕು ಅಂತೀಯ ಅಲ್ಲಿ?
ಇದೊಂದು ಪ್ರಾಬ್ಲಮ್ಮು. ಅಲ್ಲಾದ್ರೆ ಅಲ್ಲಿದ್ದಾಗ ಅಲ್ಲೋದ್ ಹೌದು, ಮೈಸೂರಿಗೆ ಹೋದ್ಮೇಲೆ ಅದು ತಿನ್ಬೇಕು ಇದು ತಿನ್ಬೇಕು ಅಂತಿರ್ತಿದ್ದೆ.
ಆಪ್ಷನ್ಸ್ ಇರಲ್ವಲ್ಲ ಅಲ್ಲಿ.
ಇಲ್ಲಿಗೆ ಬಂದಾಗಿಂದ ಎಲ್ಲೂ ಹೋಗ್ತಿಲ್ಲ ತಿನ್ನಕ್ಕೆ.
Biryani, you want have biryani?
Biryani heavy ಆಗ್ಬಿಡುತ್ತೆ ಅನ್ಸುತ್ತೆ. I am not that hungry.
ಮಧ್ಯಾಹ್ನ ಊಟ ಮಾಡಿದ್ ಲೇಟ್ ಆಯ್ತು.
ಹೌದು, ಸೊ ಆ್ಯಕ್ಚುಲಿ ಏನಾದರೂ ಚೈನೀಸ್ ತಿನ್ನೋಣ.
ಹ್ಮ್ ಹ್ಮ್ ಎಲ್ಲಿ ಹೋಗೋಣ? ಮೆಜಲ್ಲೂನಾ?
ಮೆಜಲೂನಾ, ನಾನ್ ಕಿಂಗ್, I think ಮೆಜಲೂನಾಗ ಹೋಗ್ಬೋದು ಅನ್ಸುತ್ತೆ.
ಎಲ್ಲಾದ್ರೂ ಸರಿ.
ಯಾ, ಮೆಜಲೂನಾಗ ಹೋಗೋಣ ಗೈಸ್. ನಾನು ಮೆಜಲೂನಾಗ ಹೋಗಿ ಒಂದು ನಾಲ್ಕು ವರ್ಷ ಆಗಿದೆ ಅನ್ಸುತ್ತೆ. ಇಲ್ಲ ಇಲ್ಲ, ಮೂರು ವರ್ಷಕ್ಕೆ ಮುಂಚೆ.
ಏನ್ ತಿನ್ಬೇಕು ಅಂತಿದ್ಯಾ?
ಚೊಪ್ಸಿ ಮೆಜಲೂನಾಗ ಹೋದ್ರೆ.
ಚಾಪ್ಸಿ ಮೆಜಲೂನಾದಲ್ಲಿ ಚೆನ್ನಾಗಿರುತ್ತಾ?
ಹೌದು, ಮೆಜಲೂನಲ್ಲಿ ಚಿಕನ್ ಚಾಪ್ಸಿ ತುಂಬ ಚೆನ್ನಾಗಿರುತ್ತೆ, American chicken chop suey.
ಓಕೆ ಓಕೆ hmm
So yeah
okay then see you at Mezzaluna.
yeah guys, ಎಂಥ ಬ್ಯಾಡ್ ಲಕ್ ಅಂದರೆ ಮೆಜಲೂನಾ ಕ್ಲೋಸ್ ಆಗಿಬಿಟ್ಟಿದೆ ಇವತ್ತು. ಏನು ಇವತ್ತು ಕ್ಲೋಸ್ ಆಗಿದೆಯಾ ಅಥವಾ ಪರ್ಮನೆಂಟ್ಲಿ ಕ್ಲೋಸ್ಡಾ ಗೊತ್ತಿಲ್ಲ. ಬಟ್ ವಾಪಸ್ ಹೋಗ್ತಾ ಇದ್ದೀವಿ. ಆನೆಸ್ಟಾಗಿ ಹೋಗ್ಬೋದಿತ್ತಾ? ಬೇರೆ ಯಾವ್ದಾದ್ರು ಚೈನೀಸ್ಗೆ ಹೋಗೋಣ ಅಂತ ಡಿಸೈಡ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ನೋಡೋಣ. ಏ, ಪರ್ಮನೆಂಟ್ಲಿ ಕ್ಲೋಸ್ಡಾ?
ಏನಪ್ಪ, ಆಮೇಲೆ it's too early to close for dinner ಅಲ್ವಾ?
ಹೌದು, ಅದು ಓಪನ್ ಆಗಿಲ್ಲ ಇವತ್ತು. ಇವತ್ತು ಓಪನ್ ಆಗಿಲ್ವಾ ಕ್ಲೋಸ್ಡಾ ಗೊತ್ತಾಗ್ತಿಲ್ಲ.
ಮೆಜಲೂನ ಕ್ಲೋಸ್ ಅನ್ಸುತ್ತೆ.
ಗೈಸ್, ಏನ್ ಗೈಸ್, ನಾವು ಹೋಗ್ತಿದ್ದಿದ್ದು
ನೀ ನೀ ನೀನು ನಂಬ್ಕೊಂಡ್ರೆ ಇವತ್ತು
ನಾವು ಹೋಗ್ತಿದ್ದಿದ್ದು ರೆಸ್ಟೋರೆಂಟ್ಸ್ ಎಲ್ಲಾನು ಕ್ಲೋಸ್ ಆಗ್ಬಿಟ್ಟಿದೆ. ನಾನು ಅಲ್ಲಿಂದ ನಾನ್ ಕಿಂಗ್ ಹೋಗೋಣ ಅಂತ ಇಲ್ಲಿವರೆಗೆ ಕರ್ಕೊಂಡ್ ಬಂದೆ, ಅದೇ ನಾನ್ ಕಿಂಗು ಕ್ಲೋಸ್ ಆಗ್ಬಿಟ್ಟಿದೆ. ಸೊ ಇವಾಗ ಫೈನಲಿ ಚೈನೀಸ್ ಆಸೆ ಬಿಟ್ಟು ಲೆಮನ್ ತ್ರೀಗೆ ಹೋಗ್ತಾ ಇದೀವಿ. ಏನ್ ಮೈಸೂರಲ್ಲಿ ಇವ್ರೆಲ್ಲ ಚೈನೀಸ್ ತಿನ್ನೋದು ಬಿಟ್ಬಿಟ್ರಾ? ಎಲ್ಲಾರು ಕ್ಲೋಸ್ ಆಗ್ಬಿಟ್ಟಿದೆ.
ಅಲ್ಲೊಂದು ಹೊಸ ಜಾಗ ಇದೆ ಅಲ್ಲಿ.
ಅಲ್ಲಿ ಹೋಗ್ಬೋದಿತ್ತು.
ಯಾವುದು?
ಏಷ್ಯನ್ ಹೌಸ್ ಅಂತನೋ ಏನೋ ಇದೆಯಲ್ಲ,
ಏಷ್ಯನ್ ಹೌಸ್ಗೆ ಹೋಗಿದ್ದೀವಿ ಒಂದ್ಸತೆ ನಾವು ಒಂದ್ಸರಿ.
ಟೈಮ್ ಸ್ಕ್ವೇರ್ ಕೆಳಗಡೆ ಒಂದು ನೆನ್ನೆ ನೋಡಿದ್ವಲ್ಲ, ಚೈನೀಸ್ ಸೆಲೆಕ್ಟ್ ಎಂತದ.
ಓ ಯಾ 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 ಏನ್ ಗೊತ್ತಿಲ್ಲ ಅದು ಒಟ್ಟು, but it is some Chinese.
yeah but ನಾವು ಬಿಟ್ಬಿಡ್ವಿ ಗೈಸ್ ಇವತ್ತು ನಮಗೆ.
ಗಿವ್ ಅಪ್ ಮಾಡಿ ಲೆಮನ್ ತ್ರೀ ಸೆಟ್ಲ್ ಆಗಿದ್ದೀವಿ.
ಹ್ಮ್
ಲೆಮನ್ ತ್ರೀನು ಕ್ಲೋಸ್ ಆಗಿದ್ರೆ ಇವತ್ತು ಊಟನೇ ಮಾಡೋದು ಬೇಡ, ವಾಪಸ್ ಹೋಗ್ಬೋಣ ಅಂತ ಡಿಸೈಡ್ ಆಗಿದ್ದೆ. ಥ್ಯಾಂಕ್ಫುಲ್ಲಿ ಲೆಮನ್ ತ್ರೀ ಓಪನ್ ಇದೆ.
ಆದ್ರೆ ಓಪನ್ ಇದೆ. ಇದು ಏನಾದ್ರು ಕ್ಲೋಸ್ ಆಗಿದ್ರೆ ಇವತ್ತು ಮನೆಗೆ ಕರ್ಕೊಂಡು ಹೋಗ್ಬಿಡ್ತಿದ್ದೆ ಊಟಕ್ಕೆ. ಹೆಂಗೋ ಸಿಕ್ಕಿದೆ. You can order. ನೀನೇನು ತಿಂತೀಯ ಅದು ನಾನು ತಿಂತೀನಿ.
ಓಕೆ ಗೈಸ್, ನಾವು ನಮ್ಮ ಡೇಟಿಂಗ್ ಡೇಸಲ್ಲಿ ಬರ್ತಿದ್ವು ಇಲ್ಲಿಗೆ ಲೆಮನ್ ತ್ರೀಗೆ. ಮದುವೆ ಫಿಕ್ಸ್ ಆದಮೇಲೆ ನಮ್ಮ ಮನೆಗೆ ಸ್ವಲ್ಪ ಹತ್ರ ಇದೆ, ನಮ್ಮ ಮನೆಗೂ ನಿಮ್ಮ ಮನೆಗೂ ಸ್ವಲ್ಪ ಮಧ್ಯದಲ್ಲಿದೆ.
ಮಧ್ಯದಲ್ಲಿದೆ.
ಯಾ, ಅವಾಗ ನಾನು ಪಕ್ಕದಲ್ಲಿ ಕುತ್ಕೊಳ್ಳೋ, ಯಾಕೋ ಎದುರುಗಡೆ ಕುತ್ಕೋ, ಯಾಕೋ ದೂರ ಕುತ್ಕೋತೀಯ ಪಕ್ಕ ಕುತ್ಕೊಳ್ಳೋ ಅಂತಂದರೆ I prefer facing each other ಅಂತ ಅಂತಿದ್ದ.
ಅದಕ್ಕೆ ಇವಾಗ್ಲೂ ಆಪೋಸಿಟ್ ಆಗಿ ಕೂತ್ಕೊಂಡಿರೋದು.
ಇಲ್ಲ, ಇವತ್ತು ಅಮ್ಮ ಪಕ್ಕ ಕುತ್ಕೊಂಡ್ ಕರೀತಾ ಇದ್ದಾನೆ ಗೈಸ್.
ಸುಮ್ಮನೆ ಈ ಕಡೆ ನೋಡು, ಇದು ಹಿಂದೆ ಏನು ನೋಡ್ತೀಯ ಅಂತ ಅಷ್ಟೇ.
ಇಲ್ಲ,
ಗೈಸ್ ನೀವು ಹೇಳಿ, ನೀವೇನಾದರೂ ಡೇಟ್ ಹೋದಾಗ ಎಸ್ಪೆಷಲಿ ಗೈಸು ಪಕ್ಕದಲ್ಲಿ ಕೂರಕ್ಕೆ ಇಷ್ಟಪಡ್ತೀರಾ ಇಲ್ಲ ಆಪೋಸಿಟ್ ಕೂರಕ್ಕೆ ಇಷ್ಟಪಡ್ತೀರಾ?
ಅದೆಲ್ಲ ಅವಾಗ ಇಂಪ್ರೆಸ್ ಮಾಡಕ್ಕೆ ಡೈಲಾಗ್ಸು.
ಇಲ್ಲ ಇಲ್ಲ, ಆಪೋಸಿಟ್ ಕೂರೋದೇ ಚಂದ ಡೇಟ್ಸಲ್ಲಿ. ಕಣ್ಣಲ್ಲಿ ಕಣ್ಣಿಟ್ಟು ಯಾವ್ದು ಸುಳ್ಳು ಯಾವ್ದು ನಿಜ ಅಂತ ಕಂಡುಹಿಡಿಯಬೋದಲ್ಲ.
ಸೊ ನಮ್ಮ ಯೂಶುವಲ್ ಮೆನ್ಯೂನೇ ಆರ್ಡರ್ ಮಾಡಿದೀವಿ ಇವತ್ತು. ಬರಲಿ ನೋಡೋಣ ಹೆಂಗಿದೆ ಟೇಸ್ಟ್, ಇನ್ನ ಹಾಗೆ ಇದೆಯಾ ಏನಾದರೂ ಚೇಂಜಸ್ ಆಗಿದೆಯಾ ಅಂತ ನೋಡೋಣ. ಆಫ್ಟರ್ ತ್ರೀ ಇಯರ್ಸ್ ಇಲ್ಲಿಗೆ ಬಂದಿದ್ದೀವಿ ಗೈಸ್.
ಹೌದು.
ನಮ್ಮ all time favourite in Lemon Tree alfaham and plate shawarma ತೊಗೊಂಡಿದ್ದೀವಿ.
Plate shawarma ಅಲ್ಫಾಮ್ ತಿಂದು ಎಷ್ಟು ದಿನ ಆಗಿತ್ತು ಅನ್ನಿಸ್ತಾ ಇದೆ.
ಚೆನ್ನಾಗಿ. ಹೌದು, ಅಲ್ಫಾಮ್ ಅಂತೂ ತಿಂದೇ ಇಲ್ಲ.
ಹ್ಮ್ ತಿಂದೇ ಇಲ್ಲ.
ಹೌದು, Yeah, let's get started.
ರೆಡಿನಾ? Start. Chapati ಪಲ್ಯ
ಆದರೆ ಚೆನ್ನಾಗಿ ಕಾಣಿಸ್ತಾ ಇದೆ ಪ್ಲೇಟು, ತುಂಬ ಇಷ್ಟ ಆಯ್ತು ನನಗೆ. ಹೆಂಗಿದೆ ಶವರ್ಮಾ?
ಚೆನ್ನಾಗಿದೆ, ಚೆನ್ನಾಗಿದೆ, ವೆರಿ ನೈಸ್.
ಗೈಸ್, ಇವತ್ತು ನಮ್ಮ ಯೂಶುವಲ್ ಮೆನ್ಯೂ ಸಾಕಾಗಲಿಲ್ಲ ಅಂದ್ಬಿಟ್ಟು ಒಂದು ಬಿರಿಯಾನಿ ರೈಸು ಆರ್ಡರ್ ಮಾಡ್ಕೊಂಡು ತಿಂತಾ ಇದ್ದೀವಿ.
ಇದು ಜಾಸ್ತಿ ಆಗಿ ಬಿಡ್ಬೋದು ಇವಾಗ.
ಯಾ, ಚಾನ್ಸಸ್ ಇದೆ, but better than
half.
sleeping hungry.
ಹೌದು,
So finally ಲಾಸ್ಟಿಗೆ ಒಂದು ಪೇಸ್ಟ್ರಿ ತಿನ್ಕೊಂಡು ಹೋಗೋಣ ಡೆಸರ್ಟ್ ಬಂದಿದ್ದೀವಿ. ಒಂದು ಬಿಟ್ಟು ತೊಗೊಂಡಿದ್ದಾನೆ, ಫುಲ್ ಆಗಿಬಿಟ್ಟಿದೆ ಅಂತ. ನೋಡು ನೀನು ಇವಾಗ ಹಂಗೆ
ನೋಡ್ತೀನಿ ಗೈಸ್. ಟೇಮು ಅಲ್ಲಿ ಅದೇನೋ ಟೇಬಲ್ ಮೇಲೆ ಬ್ಯಾಗ್ನ ತಕ್ಕದ ಐಟಮ್ ತೊಗೊಂಡಿದ್ಲಲ್ಲ, ಅದ್ರದ್ದು ಫಸ್ಟ್ ಟೈಮ್ ಡೆಮೋ ಕೊಡ್ತಾ ಇದ್ದಾಳೆ ಇವತ್ತೇ. ಇದನ್ನು ತೆಗೆದಿರೋದು ನೋಡದ, ಬಿದ್ದು ಬಿದ್ದು ಹೋಗ್ಬಿಡ್ಬೇಕು, ಒಳ್ಳೆ ಮಜಾ ಇರುತ್ತೆ. I am ready to capture the moment. ಅಲ್ಲಲ್ಲ, ಹಾಂ, ಏ physics is physicsing.
ಹೆಂಗೆ? Did you notice this one?
ಓ, ಎರಡು ಪ್ರಾಡಕ್ಟ್ ಯೂಸಿಗೆ ಬಂದಿದೆ ಹೆಂಗಾದ್ರೆ.
Yes.
ಏ, ಇದು ಸಖತ್ತಾಗಿ ಕೂತ್ಕೋತಿದ್ದ.
ಹೆಂಗೆ
ಏನನ್ನ ಕಂಡು ಹಿಡಿದ್ಬಿಟ್ಟವ್ರೆ ಕಣೆ ಈ ಚೈನಾದವರು.
ಈಗ ಇಲ್ಲಿ ಕುತ್ಕೊಂಡು ಬ್ಯಾಗ್ ಎಲ್ಲಿ ಇಡೋದು ಅಂತ ಯೋಚನೆ ಮಾಡೋ ನೆಸೆಸಿಟಿನೇ ಇಲ್ಲ. ನನ್ನ ಪಕ್ಕನೇ ಇದೆ ಬ್ಯಾಗ್.
ಹೆಂಗೆ ಆರಾಮಾಗಿ ಕೂತ್ಕೋತ ನೋಡು. ಏಯ್, ಗುಡ್ ಫೈಂಡ್ ಯಾ. ಹಾಂ, ವೇಸ್ಟ್ ಆಗಲಿಲ್ಲ. ನೈಸ್, ನಾವು ಎಂಜಾಯ್.
ಡೆಸರ್ಟ್ ತಿನ್ಕೊಂಡು ಮನೆಗೆ ಹೋಗೋದಷ್ಟೇ ಇವತ್ತಿನ ವ್ಲಾಗು. ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ಬಿಡೋಣ.
ಹ್ಮ್
ಸೊ ನಾವು ನಿಮಗೆ ಮುಂದಿನ ವ್ಲಾಗಲ್ಲಿ ಸಿಗ್ತೀವಿ. ನಿಮಗೆ ನಮ್ಮ ಈ ರ್ಯಾಂಡಮ್ ವ್ಲಾಗ್ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಹೇಳಿ. ನಿಮಗೆ ಈ ವ್ಲಾಗ್ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಗೈಸ್, ಇವನಂತೂ ಏನೂ ಮಾತಾಡಿಲ್ಲ ಈ ವ್ಲಾಗಲ್ಲಿ, ಈಗಲೂ ನಾಚ್ಕೋತಾ ಇದ್ದಾನೆ ಎಲ್ಲ ನಮ್ಮನ್ನು ನೋಡ್ತಾ ಇದ್ದಾರೆ ಅಂತ.
ನನಗೆ ಮೈಸೂರಲ್ಲಿ ಕಷ್ಟ ಆಗ್ತಾ ಇದೆ.
ಎಲ್ಲೂ ಏನೂ ಮಾತಾಡಿಲ್ಲ. ನನ್ನ ಕ್ಯಾಮ್ರಾ ತೆಗೆದ್ರು ಅಯ್ಯೋ ಕ್ಯಾಮ್ರಾ ಆಫ್ ಮಾಡು ಆಫ್ ಮಾಡು ಅಂತಾನೆ.
ಹ್ಮ್
ಎಲ್ಲೂ ನಾಚ್ಕೋತಾ ಇದ್ದಾನೆ ಅವರೆಲ್ಲ ನಮ್ಮನ್ನು ನೋಡ್ತಾ ಇದ್ದಾರೆ ಅಂತ.
ಸ್ವಲ್ಪ ಸ್ವಲ್ಪ ಮುಜುಗರ ಗೈಸ್ ನನಗೆ ಇಲ್ಲಿ. ಅಲ್ಲಿದ್ರು ಯಾವನಿಗೇನು ಅಂತ ಬಿಟ್ಟು ಮಾಡ್ತಿದ್ದೆ.
ಭಾರಿ ಕಷ್ಟ ಇದೆ ಗೈಸ್ ಇವನ್ ಜೊತೆ ಮೈಸೂರಲ್ಲಿ ವ್ಲಾಗ್ ಮಾಡೋದು.
ಆದರೆ ರಶ್ಮಿ ಅಂತೂ ಪ್ರೋ ಪ್ರೋ ಆಗ್ಬಿಟ್ಟಿದ್ದಾಳೆ.
ಹೆಂಗೆ?
ಸಖತ್ತಾಗಿತ್ತು ಬಿಡಿ.
ಯಾ
ಇವತ್ತು ಏನೇನೋ ಮಾಡಿದೀವಿ ವ್ಲಾಗಲ್ಲಿ ಅಲ್ವಾ?
ಏನಿದೆಯೋ ನನಗೂ ಗೊತ್ತಿಲ್ಲ.
ಹ್ಮ್ ಹೇಳಿ ಹೆಂಗಿತ್ತು ವ್ಲಾಗ್ ಅಂತ.
ಸೊ ನಾವು ನಿಮಗೆ ಮುಂದಿನ ವ್ಲಾಗಲ್ಲಿ ಸಿಗ್ತೀವಿ. ಅಲ್ಲಿವರೆಗೂ take care, bye bye.
Bye bye, good night, cheers.